मान्यवर, अभी एक फैशन हो गया है, अभी एक फैशन हो गया है, आंबेडकर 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 आंबेडकर। इतना नाम अगर भगवान का लेते तो सात जन्मों तक स्वर्ग मिल जाता। अच्छी बात है ना? ना सुनिए तो।
SION kannada ವೀಕ್ಷಕರೇ, ಇವತ್ತು ನಿಮ್ ಮುಂದೆ ನಾನು ತರ್ತಾ ಇರ್ತಕ್ಕಂಥ ವಿಚಾರ ಏನು ಅಂತಂದ್ರೆ, ಬಿಜೆಪಿಯ ಆ ಏನಂದ್ರೆ ಇಬ್ಬಂದಿತನ, ಅಂದ್ರೆ ಏನಂತ ಹಿಪಾಕ್ರಸಿ ಅಂತ ಕರಿತೀವಿ ಕನ್ನಡ. ಅಂದ್ರೆ ಅವ್ರು ಹೇಳೋದೇ ಒಂದು, ಮಾಡೋದೇ ಒಂದು. ಈ ಹಿಪಾಕ್ರಸಿ ಇದೆಯಲ್ಲ, ಈ ಈ the peak of hypocrisy ಅಂದ್ರೆ ಶಿಖರಪ್ರಾಯ ಶಿಖರಪ್ರಾಯ ಅವರ ಒಂದು ದ್ವಂದ್ವ ನೀತಿಯನ್ನ ನಿಮ್ಮ ಮುಂದೆ ಇವತ್ತು ಪ್ರಸ್ತುತಪಡಿಸ್ಬೇಕು. ಏನು ಅಂತಂದ್ರೆ, ಏನು ಅವರು ಮುಖ್ಯವಾಗಿ ನಾವು ಪ್ರಸ್ತುತಪಡಿಸ್ತಾ ಇರೋದು ಏನು ಅಂತಂದ್ರೆ, ಮೂವತ್ತೆರಡು ಲಕ್ಷ ಬಡ ಮುಸ್ಲಿಮರಿಗೆ ಸೌಗತೆ ಮೋದಿ ಸೌಗತೆ ಮೋದಿ ಅನ್ನೋ ಕಿಟ್ ಅನ್ನು ವಿತರಣೆಯನ್ನ ಮಾಡ್ತಾ ಇದೆ ಬಿಜೆಪಿ ಸಿದ್ಧತೆ ಮಾಡಿ. ಇಡೀ ರಾಷ್ಟ್ರಾದ್ಯಂತ ಏನು ಬಡ ಮುಸ್ಲಿಮರಿಗೆ ಭಾರತೀಯ ಜನತಾ ಪಾರ್ಟಿ ಅಲ್ಪಸಂಖ್ಯಾತ ಮೋರ್ಚಾ ತನ್ನ ಸೌ ಸೌಗತೆಯ ಮೋದಿ ಅಭಿಯಾನವನ್ನು ಆರಂಭಿಸಿದೆ. ರಂಜಾನ್ಗೆ ಮುಂಚಿತವಾಗಿ ದೇಶಾದ್ಯಂತ ಸುಮಾರು ಮೂವತ್ತೆರಡು ಲಕ್ಷ ಮುಸ್ಲಿಮರಿಗೆ ವಿಶೇಷ ಕಿಟ್ಗಳನ್ನ ವಿತರಿಸತಕ್ಕಂಥ ಗುರಿಯನ್ನ ಹಾಕೊಂಡಿದೆ. ಅದು ಯಾರೇ ಶುರು ಮಾಡಿದರೆ ಕೂಡ ಮುಖ್ಯ ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷ ಜೆ ಪಿ ನಡ್ಡಾ ಅವರ ಒಂದು ಮಾರ್ಗದರ್ಶನ ಮಂಗಳವಾರ ದೆಹಲಿಯ ಒಂದು ನಿಜಾಮುದ್ದೀನ್ ಆ ನಿಜಾಮುದ್ದೀನ್ ಈ ಒಂದು ಅಭಿಯಾನ ಆರಂಭವಾಯಿತು. ಬಹಳ ಉಪಕ್ರಮ, ಬಡವರ ಬಡ ಮುಸ್ಲಿಂ ಕುಟುಂಬಗಳು ಯಾವುದೇ ಕಷ್ಟ ಇಲ್ಲದೆ ಈ ಹಬ್ಬವನ್ನು ಆಚರಿಸಲಿ ಅಂತ ಹೇಳಿ ಆ ಒಂದು ವ್ಯವಸ್ಥೆಯನ್ನ ಮಾಡ್ಕೊಂಡಿದ್ದಾರೆ. ಇನ್ನು ಅಭಿಯಾನದ ಅಂಗವಾಗಿ ಆ ಸುಮಾರು ಮೂವತ್ತೆರಡು ಸಾವಿರ ಅಲ್ಪಸಂಖ್ಯಾತ ಮೋರ್ಚಾ ಕಾರ್ಯಕರ್ತರು, ಮೂವತ್ತೆರಡು ಸಾವಿರ ಜನ ಕಾರ್ಯ ಅಲ್ಪಸಂಖ್ಯಾತರ ಕಾರ್ಯಕರ್ತರು ದೇಶಾದ್ಯಂತ ಮೂವತ್ತೆರಡು ಸಾವಿರ ಮಸೀದಿಗಳೊಂದಿಗೆ ಸಂಪರ್ಕ ಸಾಧಿಸಿ ಆ ಅಗತ್ಯ ಇರ್ತಕ್ಕಂಥ ಮುಸ್ಲಿಮರಿಗೆ ಕಿಟ್ಗಳನ್ನ ಕೊಡ್ತಾರೆ. ಸುಮಾರು ಮೂವತ್ತೆರಡು ಲಕ್ಷ ಜನರಿಗೆ ಕೊಡ್ತಕ್ಕಂಥ ಪ್ಲಾನ್ ಇದೆ. ಬಿಜೆಪಿ ಅಲ್ಪಸಂಖ್ಯಾತ ಮೋರ್ಚಾದ ರಾಷ್ಟ್ರೀಯ ಅಧ್ಯಕ್ಷ ಜಮಾಲ್ ಸಿದ್ದಿಕಿ ಅವರು ಈ ಒಂದು ಅಭಿಯಾನದ ವಿಶಾಲ ದೃಷ್ಟಿಕೋನವನ್ನ ಒಂದು ಪ್ಲಾನ್ ಅನ್ನ ಹೇಳ್ತಾ ಇದ್ದಾರೆ. ಇನ್ನು ಪವಿತ್ರ ರಂಜಾನ್ ಮಾಸ ಮತ್ತು ಮುಂಬರತಕ್ಕಂಥ Eid, Good Friday, Easter, Nowruz ಮತ್ತು ಭಾರತೀಯ ವರ್ಷದಂತಹ ಸಂದರ್ಭಗಳಲ್ಲಿ ಅಲ್ಪಸಂಖ್ಯಾತ ಮೋರ್ಚಾ ಸೌಗತಿಯ ಮೋದ್ ಸೌಗತಿಯ ಮೋದಿ ಅಭಿಯಾನದ ಮೂಲಕ ಅಗತ್ಯ ಇವರನ್ನ ತಲುಪುತ್ತೆ. ಅಂದ್ರೆ ಇವ್ರ ಪ್ಲಾನ್ ಇದೆ, ಅವರು ಅಗತ್ಯ ಇವರನ್ನ ತಲುಪುತ್ತೆ ಅಂತ ಹೇಳ್ತದೆ. ಯಾಕೆಂದ್ರೆ ಇದು ಯಾಕೆ ಅಂತ ಹೇಳಿ ಮುಂದೆ ಹೇಳ್ತೀನಿ. ಆ ಸೌಗತಿಯ ಮೋದಿ ಯೋಜನೆ ಭಾರತೀಯ ಕಲ್ಯಾಣ ಭಾರತೀಯ ಜನತಾ ಪಕ್ಷದ ಮುಸ್ಲಿಂ ಸಮುದಾಯ ಕಲ್ಯಾಣ ಯೋಜನೆಗಳನ್ನ ಉತ್ತೇಜಿಸ್ತಕ್ಕಂಥ ಬಿಜೆಪಿ ಹಾಗೂ ಎನ್ ಡಿ ಎ ರಾಜಕೀಯ ಬೆಂಬಲವನ್ನ ಹೆಚ್ಚಿಸುವ ಗುರಿಯೊಂದಿಗೆ ಆರಂಭಿಸ್ತಕ್ಕಂಥ ಅಭಿಯಾನ ಇದು ಅಂತ ಹೇಳಿ ಏನು ಮೋರ್ಚಾದ ಅಧ್ಯಕ್ಷ ರಾಷ್ಟ್ರೀಯ ಮಾಧ್ಯಮ ಉಸ್ತುವಾರಿ ಯಾಸಿರ್ ಬಿಲಾನಿ ಯಾಸಿರ್ ಜಿಲಾನಿ ಕೂಡ ಹೇಳಿದ್ದಾರೆ. ಇನ್ನು ಸೌಗತೆ ಅಭಿಯಾನ ಸೌಗತೆ ಮೋದಿ ಅಭಿಯಾನದಡಿಯಲ್ಲಿ ವಿತರಿಸಲಾಗ್ತಕ್ಕಂಥ ಕಿಟ್ಗಳು ಆಹಾರ ಪದಾರ್ಥಗಳ ಜೊತೆಗೆ ಬಟ್ಟೆ, ಆ ಮತ್ತೆ ವರ್ಮಿಸೆಲ್ಲಿ, ಖರ್ಜೂರ, ಡ್ರೈ ಫ್ರೂಟ್ಸ್ ಮತ್ತು ಸಕ್ಕರೆಯನ್ನು ಕೂಡ ಇದು ಒಳಗೊಂಡಿರುತ್ತೆ. ಸೊ ಇನ್ ಅವ್ರಿಗೆ ಒಂದು ಈ ಒಂದು ಕಿಟ್ ಅನ್ನ ಕೊಡ್ತಾರೆ. ಇಲ್ಲಿ ನಾವು ಗಮನಿಸಬೇಕಾದದ್ದು ಏನಂತಂದ್ರೆ ವೀಕ್ಷಕರೇ, ಇದೇ ಕಿಟ್ ಅನ್ನ ಸೌಗತೆ ರಾಹುಲ್ ಅಂತಲೋ, ಸೌಗತೆ ಅಖಿಲೇಶ್ ಯಾದವ್ ಅಂತಲೋ, ಸೌಗತೆ ಸ್ಟಾಲಿನ್ ಅಂತಲೋ ಏನಾದ್ರೂ ಕೊಟ್ಟಿದ್ದಿದ್ರೆ ಕೊಟ್ಟಿದ್ದಿದ್ರೆ ಇವತ್ತು ಇಡೀ ದೇಶದಲ್ಲಿ ಯಾವ ರೀತಿಯ ಮಾತುಗಳನ್ನ ಆಡ್ಲಾಗ್ತದೆ. ಮುಸ್ಲಿಂ ತುಷ್ಟೀಕರಣ, ಮುಸ್ಲಿಂ ಓಲೈಕೆ ರಾಜಕಾರಣ ಅಂತ ಹೇಳ್ತಕ್ಕಂಥ ಬಿಜೆಪಿ ಅವು ಮುಸ್ಲಿಮರಿಗೆ ಗ್ಯಾಸ್ ಅನ್ನ ಕೊಡ್ತೀವಿ ಅಂತ ಹೇಳ್ತಾರೆ, ಮತ್ತು ಮುಸ್ಲಿಂ ಶಿಕ್ಷಕ ಉರ್ದು ಶಿಕ್ಷಕರಿಗೆ ದುಡ್ಡನ್ನು ಜಾಸ್ತಿ ಮಾಡ್ತಾರೆ, ಎಲ್ಲವನ್ನು ಮಾಡ್ತಾರೆ. ಇದು ಅದ್ರಲ್ಲೇನು ಅನುಮಾನ ಇಲ್ಲ. ಇದನ್ನೇ ನಾನು ಹೇಳೋದು ಹಿಪಾಕ್ರಸಿ ಅಂತ ಹೇಳ್ತಾರೆ. ಯಾವ ಕಾಂಗ್ರೆಸ್ ಅನ್ನ ಮತ್ತೆ ಎಡ ಎಡಪಕ್ಷದ ವಿರೋಧ ಪಕ್ಷದವರನ್ನ ಮುಸ್ಲಿಮರು ಓಲೈಕೆ ಮಾಡ್ತಾರೆ ಅಂತ ಹೇಳಿ ಬೈತಾರೋ, ಇವತ್ತು ಅದೇ ಕೆಲಸವನ್ನ ಅವ್ರು ಮಾಡ್ತಾರೆ. ಅಂದ್ರೆ ನೀವು ನಾವು ಮಾಡಿದ್ರೆ ಅಭಿವೃದ್ಧಿ, ಸಬ್ಕಾ ಸಾಥ್ ಸಬ್ಕಾ ವಿಕಾಸ್. ನೀವು ಮಾಡಿದ್ರೆ, ಕಾಂಗ್ರೆಸ್ನವ್ರು ಮಾಡಿದ್ರೆ, ವಿರೋಧ ಪಕ್ಷಗಳು ಮಾಡಿದ್ರೆ ಇದು ಅಲ್ಪಸಂಖ್ಯಾತರ ಓಲೈಕೆ ರಾಜಕಾರಣ, ಇದು ಓಲೈಕೆ ರಾಜಕಾರಣ ಆಗುತ್ತೆ, ಇದು ಇದು ಓಲೈಕೆ ರಾಜಕಾರಣ ಆಗುತ್ತೆ ಅಂತೇಳಿ ಒಂದು ಅಭಿಯಾನವನ್ನ ನಡೆಸಲಾಗುತ್ತೆ. ಸೊ ಈ ಓಲೈಕೆ ರಾಜಕಾರಣ ಅಂದ್ರೆ ಮುಂಬೈ ಆ ಮುಂಬೈಯಲ್ಲಿ ನಡೆದಂತ ಘಟನೆ ಏನು, ಕುಮಾಲ್ ಕಾಮ್ರಾ ಕಾಮ್ರಾ ಅವರ ಒಂದು ಸ್ಟುಡಿಯೋ ಧ್ವಂಸ ಆಯ್ತು. ನಯಾ ಇಂಡಿಯಾ ಅಂತ ಹೇಳಿ ಅವ್ರು ಏನು ಒಂದು ಯಾವ ರೀತಿ ಈ ದೇಶದಲ್ಲಿ ಒಂದು ವ್ಯವಸ್ಥೆ ಇದೆ, ಅಲ್ಲಿ ಹೇಗೆ ಅಭಿಪ್ರಾಯ ಭೇದಕ್ಕೆ ಒಂದು ಬೆಲೆ ಇಲ್ಲ ಅನ್ನೋದನ್ನು ಕೂಡ ಇದು ಸ್ಪಷ್ಟಪಡಿಸಿದೆ. ಇಲ್ಲಿ ರಾಹುಲ್ ರಾಹುಲ್ ಇಲ್ಲಿ ರಾಹುಲ್ ಗಾಂಧಿ ಮುಖ್ಯವಾಗಿ ಇಟ್ಕೊಂಡು ಒಂದು ಹೋರಾಟವನ್ನು ಕೂಡ ಮಾಡ್ಲಾಗ್ತದೆ. ರಾಹುಲ್ ಗಾಂಧಿ ಇಲ್ಲಿ ಈ ರೀತಿಯ ಯಾವುದೇ ಒಂದು ಯೋಜನೆಗಳನ್ನು ಮುಸ್ಲಿಮರಿಗೆ ಘೋಷಣೆ ಮಾಡಿ, ಆದ್ರೆ ಇವರು ಘೋಷಣೆ ಮಾಡಿ ಆ ಮುಸ್ಲಿಮರನ್ನ ಹತ್ರ ತೆಗೆದುಕೊಳ್ತಕ್ಕಂಥ ಕೆಲಸವನ್ನ ಮಾಡ್ತಾರೆ. ಯಾಕೆಂದ್ರೆ ಇಡೀ ದೇಶಾದ್ಯಂತ ಇವತ್ತು ವಕ್ಫ್ ಬೋರ್ಡ್ ಗಲಾಟೆ. ವಕ್ಫ್ ಬೋರ್ಡ್ ಜನರಿಗೆ, ಮುಸ್ಲಿಮರಿಗೆ ಯಾವ ಭಾವನೆ ಈಗ ಬಂದಿದೆ ಅಂತಂದ್ರೆ ನಮ್ಮೆಲ್ಲ ಆಸ್ತಿಗಳನ್ನ ಮೋದಿ ಕಿತ್ಕೊಂಡ್ಬಿಡ್ತಾರೆ ಅಂತ ಹೇಳಿ ಭಾವನೆ ಬಂದಿದೆ. ಸೊ ಇದೇ ಕಾರಣಕ್ಕೋಸ್ಕರ ಮೂವತ್ತೆರಡು ಲಕ್ಷ ಜನ ಮುಸ್ಲಿಮರಿಗೆ ತಲುಪುವಂತ ಕೆಲಸವನ್ನ ಮಾಡ್ತಾರೆ. ಹಾಗಾದ್ರೆ ದೇಶದಲ್ಲಿ ಇರ್ತಕ್ಕಂಥದ್ದು ಬರೀ ಮೂವತ್ತೆರಡು ಲಕ್ಷ ಮುಸ್ಲಿಮ್ಸ ಅನ್ನೋ ಪ್ರಶ್ನೆ ನಮಗೆ. ಸೊ ಅದಕ್ಕಿಂತ ಜಾಸ್ತಿ ಮುಸ್ಲಿಮ್ಸ್ ಇದ್ದಾರೆ. ಆದ್ರೆ ಸದ್ಯಕ್ಕೆ ನಿಮ್ಗೆ ಒಂದು token of advance, token of symbol symbol ಅನ್ನೋ ರೀತಿಯಲ್ಲಿ ಈ ಒಂದು ಕಿಟ್ಗಳನ್ನ ಕೊಡೋ ಪ್ರಯತ್ನವನ್ನು ಕೂಡ ಮಾಡ್ತಾ ಇದ್ದಾರೆ. ಸೊ ಇಲ್ಲಿ ನಾವು ಗಮನಿಸ್ತಕ್ಕಂಥ ವಿಚಾರ ಏನು ಅಂತಂದ್ರೆ, ವಿರೋಧ ಪಕ್ಷಗಳು ಕೊಟ್ಟಿದ್ರೆ ಓಲೈಕೆ, ಬಿಜೆಪಿಯವರು ಕೊಟ್ರೆ ಅದು ಸಬ್ಕಾ ಸಾಥ್ ಸಬ್ಕಾ ವಿಕಾಸ್, ಇದು ದ್ವಂದ್ವ ನೀತಿ. ಸೊ ಈ ದ್ವಂದ್ವ ನೀತಿ ನಾವು ಹೇಳ್ತಾನೆ ನಾವು ಇನ್ನೊಂದು ಗಮನಿಸಬೇಕಾದ ಅಂಶ ಏನು ಅಂತಂದ್ರೆ, ಈ ಹಣ ಇದಕ್ಕೆ ಇದಕ್ಕೆಲ್ಲಿಂದ ಬರುತ್ತೆ ಹಣ? ಇದಕ್ಕೆಲ್ಲ ನಮ್ಮ ಟ್ಯಾಕ್ಸ್ ಮನಿಯಿಂದ. ಸೊ ಯಾವ ಗ್ಯಾರಂಟಿ ಯೋಜನೆಗಳನ್ನ ಕೊಟ್ರೆ ಇವರು ಏನು ನಖಶಿಖಾಂತ ಉರ್ಕೊಂಡು ಜನರನ್ನ ಬಾಯಿ ಬಂದಂಗೆ ಬೈತಾರೋ, ಜನರನ್ನ ಎಲ್ಲ ಬಡ ಜನರನ್ನ ಅವರನ್ನ ನಾಯಿಗಳಿಗಿಂತ ಕಡೆಯಾಗಿ ನಡೆಸ್ಕೋತಾರೋ, ಸೊ ಅವೇ ಅವರೇ ಇವತ್ತು ಹಿಟ್ಟಿಡ್ಕೊಂಡಿದ್ದಾರೆ ಜನಗಳಿಗೆ, ಅದರಲ್ಲೂ ಮುಸ್ಲಿಮರಿಗೆ ಕೊಡೋದು. ಸೊ ಈ ರೀತಿಯ ಮುಸ್ಲಿಮರಿಗೆ ಕೊಡ್ತಾ ಅವರನ್ನ ಓಲೈಸ್ಕೊಳ್ತಾ, ಅಂದ್ರೆ ಇದನ್ನು ಇದು ಮುಸ್ಲಿಂ ರಾಜಕಾರಣ ಅಲ್ವಾ, ಮುಸ್ಲಿಂ ಓಲೈಕೆ ರಾಜಕಾರಣ ಅಲ್ವಾ? ಇದಕ್ಕೆ ಏನ್ ಹೇಳುತ್ತೆ ಬಿಜೆಪಿ, ಏನ್ ಹೇಳುತ್ತೆ ನರೇಂದ್ರ ಮೋದಿ, ಏನ್ ಹೇಳ್ತಾರೆ ಆರ್ ಎಸ್ ಎಸ್ ಏನ್ ಹೇಳ ಏನ್ ಹೇಳುತ್ತೆ, ಇವೆಲ್ಲವೂ ಕೂಡ ಚರ್ಚೆ ಆಗ್ತದೆ. ಆದ್ರೆ ಇವ್ಯಾವ ಚರ್ಚೆ ಆಗಲ್ಲ, ಚರ್ಚೆ ಆಗೋದೇ ಬೇರೆ ವಿಷಯಗಳು. ಇದೆಲ್ಲದರ ನಡುವೆ ನಾವು ಗಮನಿಸ್ತಕ್ಕಂಥ ಏನಂತಂದ್ರೆ, ಆ ರಾ ನಿರ್ಬಂಧಕ್ಕೆ ಅಮೆರಿಕಕ್ಕೆ ಆ ಧಾರ್ಮಿಕ ಅಲ್ಲಿಯ ಧಾರ್ಮಿಕ ಸ್ವಾತಂತ್ರ್ಯದ ಆಯೋಗ ಶಿಫಾರಸನ್ನ ಮಾಡಿದೆ. ಸೊ ಈ ರಾ ಅನ್ನೋ ಸಂಸ್ಥೆ ಭಾರತದ ಒಂದು ಏನು ಬೇಹುಗಾರಿಕಾ ಸಂಸ್ಥೆ, ಇದು ಆ ಒಂದು ಈ ಬೇರೆ ದೇಶಗಳಲ್ಲಿ ಒಂದು ಟೆರರಿಸಂ ನ ಹರಡತಕ್ಕಂಥ ಒಂದು ಸಂಸ್ಥೆಯಾಗಿದೆ. ಸಿಖ್ ಪ್ರತ್ಯೇಕವಾದಿಗಳ ವಿರುದ್ಧ ಹತ್ಯೆ ಸಂಚುಗಳಲ್ಲಿ ಭಾಗಿಯಾಗಿದೆ. ಆರೋಪದ ಮೇಲೆ ಭಾರತದ ಬಾಹ್ಯ ಬೇಹುಗಾರಿಕೆ ಸಂಸ್ಥೆ ರಾ ಇದನ್ನ ನಿರ್ಬಂಧಿಸಬೇಕು ಅಂತ ಕೂಡ ಹೇಳ್ತಾ ಇದೆ ಅಮೆರಿಕ. ಕಮ್ಯುನಿಸ್ಟ್ ಆಳ್ವಿಕೆಯ ವಿಯೆಟ್ನಾಂ ಸಹ ಧಾರ್ಮಿಕ ವ್ಯವಹಾರಗಳನ್ನು ನಿಯಂತ್ರಿಸಲು ಪ್ರಯತ್ನಗಳನ್ನು ಹೆಚ್ಚಿಸಿದೆ ಅಂತ ಕೂಡ ಇಲ್ಲಿ ಒಂದು ವರದಿಯಲ್ಲಿ ಕೂಡ ಹೇಳ್ತಾ ಇದೆ. ಏಷ್ಯಾ ಮತ್ತು ಇತರ ಕಡೆಗಳಲ್ಲಿ ಹೆಚ್ಚುತ್ತ ಚೀನಾದ ಹೆಚ್ಚುತ್ತಿರುವ ಪ್ರಭಾವಕ್ಕೆ ಪ್ರತಿಯಾಗಿ ಅಮೆರಿಕ ಬಹಳ ಹಿಂದಿಂದಲೂ ಭಾರತವನ್ನ ಗಮನಿಸಿದೆ. ಆದ್ದರಿಂದ ಭಾರತದಲ್ಲಿ ಮಾನವ ಹಕ್ಕುಗಳ ಸಮಸ್ಯೆಗಳನ್ನ ಕಡೆಗಣಿಸ್ತಿರೋದು ಎಲ್ಲರಿಗೂ ಕೂಡ ನಮಗೆ ಗೊತ್ತಿರಬೇಕಾದ ಅಂಶ. ಇನ್ನು ಆಯೋಗದ ಶಿಫಾರಸುಗಳು ಕ್ರಮಬದ್ಧವಾಗಿಲ್ಲ. ಆ ಮತ್ತೆ ಭಾರತದ ಸಂಶೋಧನಾ ಮತ್ತು ವಿಶ್ಲೇಷಣಾ ವಿಭಾಗ ಆರ್ ಡಬ್ಲ್ಯೂ ಬೇಹುಗಾರಿಕೆ ಸೇವೆ ಮೇಲೆ ಅಮೆರಿಕ ಸರ್ಕಾರ ನಿರ್ಬಂಧ ಹೇರ್ತಕ್ಕಂಥ ಸಾಧ್ಯತೆ ಇಲ್ಲ ಅಂತ ಕೂಡ ಹೇಳಲಾಗ್ತದೆ. ಸೊ ಈ ಇದಕ್ಕೆ ಉತ್ತರ, ಈ ಒಂದು ಇದಕ್ಕೇನು ಉತ್ತರ ಹೇಳ್ತಾ ಇದ್ರೆ ಇವರು, ರಾವನ್ನ ರದ್ದು ಮಾಡಿ ಅಂತೇಳಿ. ಇಲ್ಲಿ ಒಂದ್ ನೇರವಾಗಿ ಇಲ್ಲಿ ಬರುತ್ತೆ ಭಾರತದ ಜೇಮ್ಸ್ ಬಾಂಡ್ ಅಂತಕ್ಕಂಥ ಆ ಅಜಿತ್ ಅಜಿತ್ ದೋವಲ್ ಅಜಿತ್ ದೋವಲ್ ವಿರುದ್ಧ ಈ ಒಂದು ಆರೋಪನ ಮಾಡ್ಲಾಗ್ತಾ ಇದೆ. ಸೊ ಈಗ ಅವರು ಮೋದಿಯವರ ಬಲಗೈ ಬಂಟ, ಅಮಿತ್ ಶಾ ಅವರ ಎಡಗೈ ಬಂಟ ಇವರು. ಸೊ ಇವ್ರಿಗೆ ಒಂದು ಇಂಟರ್ನ್ಯಾಷನಲ್ ಆಗ್ತಕ್ಕಂಥ ಅವಮಾನ. ಸೊ ಇದನ್ನ ಮೋದಿ ಹೇಗೆ ಸಹಿಸ್ಕೋತಾರೆ ಅನ್ನೋದು ಕೂಡ ಇಲ್ಲಿ ಬಹಳ ಮುಖ್ಯ. ಮತ್ತು ಯಾವುದೇ ಕಾರಣಕ್ಕೂ ಅಮೆರಿಕ ಭಾರತದ ಆಂತರಿಕ ವಿಷಯದಲ್ಲಿ ತಲೆ ಹಾಕಬಾರ್ದು, ಹೀಗೆ ಮಾಡಿ ಅಂತ ಹೇಳಬಾರ್ದು ಅಂತ ಕೂಡ ಈಗಾಗಲೇ ಒಂದು ಎಚ್ಚರಿಕೆಯನ್ನು ಕೂಡ ಕೊಡ್ಲಾಗಿದೆ. ಇದ್ರ ಮಧ್ಯೆ ನಮ್ಮ ಒಂದು ಮುಖ್ಯವಾದ ಪ್ರಮುಖ ನಾವು ಗಮನಿಸ್ತಕ್ಕಂಥ ಸುದ್ದಿ ಏನಂತಂದ್ರೆ ಇಲ್ಲಿ ಆ ಈ ರಾ ನಿರ್ಬಂಧಕ್ಕೆ ಆದ ನಂತರ ಅಮೆರಿಕ ಅದಕ್ಕೆ ಉತ್ತರವನ್ನ ಕೊಡ್ತಾ ಇದೆ. ಅಮೆರಿಕ ಅಮೆರಿಕಕ್ಕೆ ಭಾರತ ಉತ್ತರ ಕೊಡ್ತಾ ಇದೆ. ಇದು ನಮ್ಮ ಆಂತರಿಕ ವಿಷಯ, ನೀವು ಯಾರು ಇದು ತಲೆ ಹಾಕಬಾರ್ದು, ಮಾತನಾಡಬಾರ್ದು, ಮಾತನಾಡೋದು ಇದು ಅಂತಾರಾಷ್ಟ್ರೀಯ ಸೆನ್ಸಿಟಿವ್ ವಿಷಯ, ಇದು ನೀವು ಮಾತನಾಡಬೇಡಿ ಅಂತ ಕೂಡ ಭಾರತ ಅಮೆರಿಕಕ್ಕೆ ತಾಕತ್ ತಾಕೀತ್ ಮಾಡಿದೆ. ಸೊ ಅಮೆರಿಕದ ಮಾತುಗಳನ್ನ ಸೀರಿಯಸ್ ಆಗಿ ತಗೊಳ್ಳದೆ ಇರ್ತಕ್ಕಂಥದ್ದು ಮತ್ತು ಅಮೆರಿಕದ ಮಾತುಗಳನ್ನ ಸೀರಿಯಸ್ ಆಗಿ ತಗೊಳ್ಳದೆ ತಂಪಾದ ತಾವಿಲ್ಲಿ ಆ ಒಂದು ಧಾರ್ಮಿಕ ವಿಷಯಗಳ ಜನರಿಗೆ ಒಂದು ಮಂಕುಬುದ್ಧಿ ಎಸೆತ ವಿಷಯಗಳನ್ನ ಮಾತನಾಡ್ತಾ ಕಾಲ ತಡ್ಬೋದು ಅನ್ನೋ ಅನ್ಕೊಂಡಿದ್ದವ್ರಿಗೆ ಇವತ್ತು ಎಲ್ಲವೂ ಕೂಡ ವಿರುದ್ಧವಾಗಿ ನಿಂತ್ಕೊಳ್ತವೆ. ಅಜಿತ್ ದೋವಲ್ ಅವರನ್ನ ಬಂಧಿಸಿ ಅನ್ನೋ ಮಟ್ಟಕ್ಕೂ ಕೂಡ ಹೋಗ್ತಾ ಇದೆ. ಮತ್ತು ಇನ್ನು ಇಲ್ಲಿ ರಾ ನಿರ್ಬಂಧ ಮಾಡಿದ್ರೆ, ರಾ ನಿರ್ಬಂಧ ಆಯ್ತು ಅಂತಂದ್ರೆ ಇಂಟರ್ನ್ಯಾಷನಲಿ ಇಂಟರ್ನ್ಯಾಷನಲಿ ಭಾರತದ ಒಂದು ಮಾನ ಹರಾಜಾಗತ್ತೆ, ಕುಮ್ಮಕ್ಕು ಕುಮ್ಮಕ್ಕುದಾರರು ನಮ್ಮ ಸುತ್ತ ಸುತ್ತಕೊಳ್ತಕ್ಕಂಥ ಅಪಾಯ ಕೂಡ ಇದೆ. ಸೊ ಇದು ಅಂದ್ರೆ ಬಿಜೆಪಿಯ ದ್ವಂದ್ವ ನೀತಿ ಹೇಗಿರುತ್ತೆ ಅಂತ ಹೇಳೋದಕ್ಕೆ ನಿಮ್ಗೆ ಎಕ್ಸ್ಪ್ಲೈನ್ ಮಾಡಿದೀನಿ. ಇನ್ನು ಸಾಕಷ್ಟು ವಿಷಯಗಳಿದ್ದಾವೆ, ಅವುಗಳೆಲ್ಲವೂ ನಿಮ್ಮ ಮುಂದೆ ತರ್ತಾನೆ. ಅಲ್ಲಿವರೆಗೂ ಸಿಯಾನ್ ಕನ್ನಡ ನೋಡಿ, ಮುಕ್ತ ಪತ್ರಿಕೋದ್ಯಮವನ್ನು ಬೆಂಬಲಿಸಿ. ನಮಸ್ಕಾರ.
ಸಿಯಾನ್ ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನು ಬೆಂಬಲಿಸಿ.